ನಾನು PGಗೆ ಹೋದಾಗ ನನ್ನ ಮೊದಲನೇ ವರ್ಷದ ಫೀಸು ಕೇವಲ 61 ರೂಪಾಯಿ. ನನ್ನ ಫಸ್ಟ್ ನೇಮಕಾತಿನೇ ಶರಾವತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಬ್ಬ ಪರ್ಮನೆಂಟ್ ಲೆಕ್ಚರ್ ಆಗಿ.
ಯಾವುದೇ ಒಬ್ಬ ವಿದ್ಯಾರ್ಥಿಯಲ್ಲಿ ಯಾವುದೇ ಒಂದು ರೀತಿಯ ವಿಶಿಷ್ಟವಾಗಿರ್ತಕ್ಕಂಥ ಗುಣಗಳಿದೆ ಅಂತ ಅವ್ರಿಗೆ ಗೊತ್ತಾದರೆ ಅವ್ರನ್ನ ಪ್ರೋತ್ಸಾಹಿಸ್ತಕ್ಕಂಥ ವ್ಯಕ್ತಿತ್ವ.
ಈಗ ವ್ಯಕ್ತಿ ಹೇಗಿರಬೇಕು ಅಂತ ಹೇಳಿದ್ರೆ ಬೇರೆಯವರಿಗೆ ತೆರೆದ ಪುಸ್ತಕ ಆಗಬೇಕು, ಬೇರೆಯವರು ಅವರನ್ನು ಓದಿ ಕಲಿಯುವಂಥದ್ದಿರಬೇಕು. ನಾನು ತೀರ್ಥಹಳ್ಳಿ ತಾಲೂಕು ಕೋಣಂದೂರು ಗ್ರಾಮದ ಮಕ್ಕಿಬೈಲು ವಾಸಿ KM Manjappagowda ಹಾಗೂ ಶ್ರೀಮತಿ ಸಣ್ಣಮ್ಮ ಇವರ ತೃತೀಯ ಪುತ್ರ, ಮೂರನೇ ಮಗನಾಗಿ ನಾನು ಹುಟ್ಟಿರ್ತಕ್ಕಂಥದ್ದು. ನನ್ನನ್ನು ಹೊರತುಪಡಿಸಿ ಉಳಿದಂಥವರು ನನ್ನ ಎರಡನೇ ಅಣ್ಣ ಸರ್ಕಾರಿ ನೌಕರಿಯಲ್ಲಿ ಮುಂದುವರೆದ್ರು, ನಮ್ಮ ದೊಡ್ಡಣ್ಣನ ಕೃಷಿ ಚಟುವಟಿಕೆಯಲ್ಲೇ ಮುಂದುವರೆದ್ರು. ನಮ್ಮ ತಂದೆ ತಾಯಿಗಳ ಅವರು ಕಾಯಕವೇ ಕೈಲಾಸ ಅಂತ ಹೇಳಿ ನಂಬಿದಂಥವ್ರು, ಜೀವನದಲ್ಲಿ ತೃಪ್ತಿ ಅನ್ನುವಂಥದ್ದನ್ನು ತಲೆ ಮೇಲೆ ಹೊತ್ತು ನಡೆದಂಥವ್ರು. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೂಡ ಅವರಿಗೆ ತೃಪ್ತಿ ಇತ್ತು. ಆ ತೃಪ್ತಿ ಇರ್ಲಿಕ್ಕೆ ಹೋಗಿ ನಮ್ಮ ತಂದೆ ಸುಮಾರು 95 ವರ್ಷ ಬಾಳಿ ಬದುಕಿದ್ರು. ನಮ್ಮ ತಂದೆಯವರಿಗೆ 3 ಜನ ಗಂಡು ಮಕ್ಕಳು, 2 ಜನ ಹೆಣ್ಮಕ್ಳು. ಹಾಗೆ ನಮ್ಮ ಅಮ್ಮನೂ ಕೂಡ ನಮ್ಮ ತಂದೆಯವರ ಯಶಸ್ಸಿನ ಹಿಂದೆ ಇದ್ದಿರ್ತಕ್ಕಂಥದ್ದು ನಮ್ಮಮ್ಮ. ನಮ್ಮ ಅಮ್ಮನ ತವರು ಮನೆ ಮಂಗಳದಿಂದ ತಂದು ಮದುವೆ ಮಾಡಿರ್ತಕ್ಕಂಥದ್ದು. ನಮ್ಮ ಅಮ್ಮನ ಮದುವೆಯ ಸಂದರ್ಭದಲ್ಲಿ ನಮ್ಮ ಅಮ್ಮನಿಗೆ 13 ವರ್ಷ. 13 ವರ್ಷದ ಹೆಣ್ಣುಮಗಳನ್ನು ತಂದು ನಮ್ಮ ತಂದೆಯವರಿಗೆ ಮದುವೆ ಮಾಡಿರ್ತಕ್ಕಂಥದ್ದು. ಅವರು ಕೂಡ ಸುಮಾರು ಅವರ ಜೀವನದಲ್ಲಿ 86 ವರ್ಷ ಬದುಕಿದ್ರು. ಅವರು ಕೂಡ ತುಂಬು ಜೀವನವನ್ನು ಬಾಳಿ ಬದುಕಿರ್ತಕ್ಕಂಥವ್ರು. ಕಾರಣ ಇಷ್ಟೇ, ಕಾಯಕವೇ ಕೈಲಾಸ ಅಂದಂಥವ್ರು, ಯಾವುದರಲ್ಲೂ ಕೂಡ ಅತಿ ಆಸೆಯನ್ನು ಕಂಡಂಥವ್ರಲ್ಲ, ಇದ್ದಿರ್ತಕ್ಕಂಥದ್ದಲ್ಲಿ ತೃಪ್ತಿಯನ್ನು ಪಡೆದಂಥವ್ರು. ನಾವು ನೋಡುವಾಗ ನಮ್ಮ ತಂದೆ ಬರಿಗಾಲಿನಲ್ಲೇ ನಡೀತಾ ಇದ್ರು. ಯಾವುದೇ ಕಾರಣಕ್ಕೂ ಕೂಡ ಒಂದು ಚಪ್ಪಲಿಯನ್ನು ಕೂಡ ಹಾಕ್ತಾ ಇರಲಿಲ್ಲ. ನಮ್ಮ ಮನೆಯಲ್ಲಿ ಬೇರೆ ಯಾವುದೇ ರೀತಿ ವೆಹಿಕಲ್ಗಳು ಕೂಡ ಇರಲಿಲ್ಲ, ಯಾವ ವಾಹನಗಳು, ಇವನ್ ಸೈಕಲ್ ಕೂಡ ಇರಲಿಲ್ಲ. ಹಾಗಾಗಿ ಬರಿಗಾಲಿನಲ್ಲೇ ನಡೆಯುವಂಥದ್ದು ಅವರ ಎಲ್ಲ ವ್ಯವಹಾರಗಳು. ಈಗಿನ ಮಾಧ್ಯಮಗಳಲ್ಲಿ ಗೊತ್ತಿದೆ ನಿಮಗೆ, ಮೊಬೈಲ್ ಬಂದಾದ ಮೇಲೆ ನಮ್ಮ ಎಲ್ಲ ಕಾರ್ಯಗಳು ಕೂಡ ಮೊಬೈಲ್ ಮೂಲಕವೇ ನಡೀತದೆ. ಆದರೆ ಮೊದಲು ಹಾಗಿರಲಿಲ್ಲ, ಎಲ್ಲ ಕಾರ್ಯಗಳನ್ನು ಕೂಡ ಮುಕ್ತವಾಗಿ ಅವರು ಮಾಡ್ಕೊಂಡು ಹೋಗ್ತಾಯಿದ್ರು. ಅವರು ಕೂಡ ಕೃಷಿ ಚಟುವಟಿಕೆಯಲ್ಲೇ ಮುಂದುವರೆದಂಥವ್ರು. ಅವರು ಕೂಡ ನಮಗೆ ಎಲ್ರಿಗೂ ಕೂಡ ಅವರು ಅವಿದ್ಯಾವಂತರು. ಅವಿದ್ಯಾವಂತರಾದರೂ ಕೂಡ ನನ್ನ ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನುವಂಥ ಆ ಒಂದು ಗುರಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟರು. ಅದರಲ್ಲಿ ನಮ್ಮ ಎರಡನೇ ಅಣ್ಣನೂ ಕೂಡ ಸರ್ಕಾರಿ ನೌಕರಿಯನ್ನು ಪಡ್ಕೊಂಡ್ರು. ಹೈಸ್ಕೂಲ್ನಲ್ಲಿ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿ ಅವರು ಕೂಡ ನಿವೃತ್ತಿಯನ್ನಾಗಿದ್ದಾರೆ. ಅವರು ಕೂಡ ಈಗ ನಮ್ಮೊಟ್ಟಿಗೆ ಇದ್ದಾರೆ. ಹಾಗೆ ಅದ್ರ ಜೊತೆಗೆ ನಮ್ಮ ದೊಡ್ಡಣ್ಣ ವಿದ್ಯಾಭ್ಯಾಸ ಮಾಡಿದ ಕಡಿಮೆ ಆಯಿತು. ಎರಡನೇದು ನಾನು ಕೂಡ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿಕೊಂಡೆ, ನಾನು ಕೂಡ MPhil ಮಾಡಿಕೊಂಡೆ. ಎಲ್ಲ ಕೆಲಸ ಕಾರ್ಯಗಳಿಗೆ ಏನು ಬೇಕು ಎಲ್ಲದಕ್ಕೂ ಕೂಡ ಆಧಾರವಾಗಿ ನಿಂತಂಥವ್ರು, ನಮಗೆ ಆಧಾರ ಸ್ತಂಭ ಆದಂಥವರು ನಮ್ಮ ತಂದೆ ತಾಯಿ. ಅರುಣ, ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು PGಗೆ ಹೋದಾಗ ನನ್ನ ಮೊದಲನೇ ವರ್ಷದ ಫೀಸು ಕೇವಲ 61 ರೂಪಾಯಿ, ಎರಡನೇ ವರ್ಷದ ಫೀಸು 51 ರೂಪಾಯಿ. ಆ ಹಣವನ್ನು ಕೊಡಲಿಕ್ಕೆ ನಮ್ಮ ತಂದೆ ತಾಯಿಗಳಿಗೆ ಆವಾಗ ಕಷ್ಟ ಆಗ್ತಾಯಿತ್ತು. ಆದರೂ ಕೂಡ ಮಗ ಓದಲೇಬೇಕು, ಅವ್ರನ್ನ ಓದಿಸ್ಬೇಕು ಅಂತ ಹೇಳಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನನ್ನ ವ್ಯಾಸಂಗಕ್ಕೆ ಅವಕಾಶ ಮಾಡಿಕೊಟ್ರು. ಅವರು ಮಾಡಿಕೊಟ್ಟಿರ್ತಕ್ಕಂಥ ಅವಕಾಶಗಳು, ಅವರು ಹಾಕ್ಕೊಟ್ಟಿರ್ತಕ್ಕಂಥ ದಾರಿ, ಅವರು ನಡೆಸಿರ್ತಕ್ಕಂಥ ನಡೆ ಇವತ್ತು ನಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣ ಆಗಿದೆ. ಹಾಗಾಗಿ ಆ ಜನ್ಮದಾತಗಳಿಗೆ ನಾವು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನನ್ನ ಬಾಲ್ಯ ಶಿಕ್ಷಣ ಅಂತ ಹೇಳಿದ್ರೆ ಇಲ್ಲಿ ಮಕ್ಕಿಬೈಲಿನ ಕಿರಿಯ ಪ್ರಾಥಮಿಕ ಪಾಠಶಾಲೆ ಮಕ್ಕಿಬೈಲಿನಲ್ಲೇ ಆಗಿರ್ತಕ್ಕಂಥದ್ದು. ನಾನು ಎಲ್ಲ ಗೌರ್ಮೆಂಟ್ ಶಾಲೆಯಲ್ಲೇ ನನ್ನ ವ್ಯಾಸಂಗವನ್ನು ಮುಗಿಸಿರ್ತಕ್ಕಂಥದ್ದು. ಪ್ರಾಥಮಿಕ ಶಿಕ್ಷಣ ಮಕ್ಕಿಬೈಲಿನಲ್ಲಾಯಿತು. ಹಿರಿಯ ಪ್ರಾಥಮಿಕ ಶಿಕ್ಷಣ ಇಲ್ಲೇ ಮಿಡ್ಲ್ ಸ್ಕೂಲ್ ಅಂತ ಹೇಳಿ ಕಲಗದ್ದೆ ಅಲ್ಲಿ ಆಯಿತು. ನಂತರ ನ್ಯಾಷನಲ್ ಎಜುಕೇಷನ್ ಸೊಸೈಟಿಯ ಹೈಸ್ಕೂಲ್ನಲ್ಲಿ ನನ್ನ ಪ್ರೌಢ ಶಿಕ್ಷಣ ಮುಗಿಸಿ ನನ್ನ ಪದವಿ ಪೂರ್ವ ಶಿಕ್ಷಣ ಕೂಡ ಅದೇ ಸಂಸ್ಥೆ ಅಡಿಯಲ್ಲಿ ಕೋಣಂದೂರಿನಲ್ಲಿ ಮುಕ್ತಾಯ ಆಯಿತು. ನನ್ನ ಪದವಿ ಶಿಕ್ಷಣ ತೀರ್ಥಹಳ್ಳಿ ತುಂಗಾ ಕಾಲೇಜಿನಲ್ಲಿ ಮುಗಿಸ್ಕೊಂಡು ನನ್ನ ಮಾಸ್ಟರ್ ಡಿಗ್ರಿಯನ್ನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನಾನು ಪೂರೈಸಿ, ತದಾದ ನಂತರದಲ್ಲಿ ನಾನು ಕೋಣಂದೂರಿನಲ್ಲಿ ಆಗ ತಾನೇ ಅಂಬೆಗಾಲನ್ನ ಇಡುವಂತಹ ಶರಾವತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಉಪನ್ಯಾಸಕನಾಗಿ ನಾನು ನೇಮಕಗೊಂಡೆ. ಅದಾದ ಮೇಲೆ ನನ್ನ ವೃತ್ತಿಯನ್ನು ನಾನು ಪ್ರಾರಂಭ ಮಾಡಿದೆ.
KMS ನಾನು ಪದವಿ ಓದಬೇಕಾದ್ರೆ ನನ್ನ ಗುರುಗಳಾಗಿದ್ದರು, ಅರ್ಥಶಾಸ್ತ್ರವನ್ನು ಪಾಠ ಮಾಡ್ತಾಯಿದ್ರು. KMS ಬಗ್ಗೆ ಹೇಳಬೇಕಂತಂದರೆ ಒಬ್ಬ ಉಪನ್ಯಾಸಕರಾಗಿ ವಿದ್ಯಾರ್ಥಿಗಳನ್ನು ಎಚ್ಚರಿಕೆ ಮತ್ತು ವಿಶ್ವಾಸ ಎರಡರಲ್ಲೂ ತೆಗೆದುಕೊಂಡು ಹೋಗ್ತಾ ಇದ್ದಂಥ ವ್ಯಕ್ತಿ. ಕಾಲೇಜಿನ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕಾಲೇಜಿನ ಪ್ರತಿಯೊಂದು ಶ್ರೇಯಸ್ಸಿನಲ್ಲೂ ಭಾಗವಹಿಸ್ತಿದ್ದಂಥವ್ರು ಅವರು. ಅಂದರೆ ಕಾಲೇಜಿಗೆ ಅಡ್ಮಿಷನ್ ಆಗ್ತಕ್ಕಂಥ ವಿಚಾರದಿಂದ ಹಿಡಿದು ಕಾಲೇಜನ್ನು ತುಂಬ ಸ್ಟ್ರಿಕ್ಟಾಗಿ ಇಡ್ತಕ್ಕಂಥ ವಿಚಾರದಲ್ಲೂ ಕೂಡ ಅವರು ಡಿಗ್ರಿ ಕಾಲೇಜಿನಲ್ಲೇ ಇದ್ದಂಥವ್ರು. ಹಾಗಾಗಿ ಇವರು ಒಬ್ಬ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಗುರುಗಳು ಅಂತ ಹೇಳೋದಕ್ಕೆ ಸಂತೋಷ ಆಗತ್ತೆ.
ಪ್ರೇರಣೆ ಅಂತ ಹೇಳಿದ್ರೆ ನನಗೆ ಹೈಸ್ಕೂಲ್ನಲ್ಲಿ ನನ್ನ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ GK Jayaram ಅವರು ನನಗೆ ಸ್ವಲ್ಪ ಇನ್ಸ್ಪೈರ್ ಆದರು. ಅವರ ಶೈಕ್ಷಣಿಕ ಅಥವಾ ಅವರು ಆ ಶಿಕ್ಷಣವನ್ನು ಕಲಿಸುವಂಥ ರೀತಿ, ಅವರ ವಿದ್ಯಾರ್ಥಿಗಳೊಟ್ಟಿಗೆ ಇರುವಂತಹ ಒಂದು ಸೌಹಾರ್ದತೆ, ವಿದ್ಯಾರ್ಥಿಗಳನ್ನು ಅರ್ಥ ಮಾಡಿಕೊಂಡು ಯಾವ ರೀತಿಯಲ್ಲಿ ಶಿಕ್ಷಣವನ್ನು ಕಲಿಸ್ಬೇಕು ಅನ್ನುವಂತಹ ಮನೋಪ್ರವೃತ್ತಿಯಲ್ಲಿ ಅವರು ಬೆಳೆದರು. ತದಾದ ನಂತರದಲ್ಲಿ ನನಗೆ ಪದವಿ ಪೂರ್ವ ಶಿಕ್ಷಣದಲ್ಲಿ ವಿಶ್ವನಾಥ್ ಅಂತ ಹೇಳಿ ನನ್ನ ಅರ್ಥಶಾಸ್ತ್ರದ ಗುರುಗಳು ನನಗೆ ತುಂಬ ನನ್ನ ಜೀವನದಲ್ಲಿ ಅವರು ಪರಿಣಾಮವಾಗಿ ಈ ನನ್ನ ಶಿಕ್ಷಕ ಒಬ್ಬ ಉಪನ್ಯಾಸಕ ವೃತ್ತಿಯಲ್ಲಿ ಮುಂದುವರಿಲೇಬೇಕು ಅನ್ನೋದಕ್ಕೆ ಪ್ರೇರಕ ಶಕ್ತಿಯಾಗಿ ಅವರು ನಿಂತರು. ಅದಾದಮೇಲೆ ನಾನು ಮುಂದುವರೆದೆ. ನಾನು ಡಿಗ್ರಿ ಮುಗಿತಾ ಇದ್ದಾಗಲೇ ಪೋಸ್ಟ್ ಗ್ರ್ಯಾಜುಯೇಷನ್ನಿಗೆ ಹೋದೆ. ಹೋದಾದಮೇಲೆ ನನಗೆ ಅಲ್ಲೂ ಕೂಡ ನನಗೆ ಅರ್ಥಶಾಸ್ತ್ರದಲ್ಲಿ ಸ್ವಲ್ಪ ಹೆಚ್ಚಿನ ಜ್ಞಾನ. ಕಾರಣ ಇಷ್ಟೇ, ಬದುಕಿಗೆ ಪ್ರೇರಕ ಶಕ್ತಿ ಇರುವಂಥದ್ದು ಆರ್ಥಿಕ. ಆರ್ಥಿಕ ವಿಚಾರದಲ್ಲಿ ಹೆಚ್ಚೆಚ್ಚು ತಿಳ್ಕೊಂಡ್ರೆ ನಮ್ಮ ಜೀವನಕ್ಕೆ ಒಂದು ಹೆಚ್ಚಿನ ಬುನಾದಿ ಆಗ್ತದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಾನು ಅರ್ಥಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡೆ. ಹಾಗೆ ಶಿಕ್ಷಣ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದೆ. ನನ್ನ ಫಸ್ಟ್ ನೇಮಕಾತಿನೇ ಶರಾವತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಬ್ಬ ಪರ್ಮನೆಂಟ್ ಲೆಕ್ಚರ್ ಆಗಿ ಸ್ಥಳೀಯ ಸಲಹಾ ಸಮಿತಿ ನಮ್ಮನ್ನು ಮೊದಲು ನೇಮಕಾತಿ ಮಾಡಿಕೊಳ್ತು. ಆದರೆ ಆ ಪ್ರಾರಂಭ ದಿನಗಳಲ್ಲಿ ನಮ್ಮ ತಿಂಗಳ ಸಂಬಳ 100 ರೂಪಾಯಿ. ನಾನು 85ರಿಂದ 90ನೇ ವರ್ಷದವರೆಗೆ, ಶೈಕ್ಷಣಿಕ ವರ್ಷದವರೆಗೆ ನನ್ನ ವೇತನ ತಿಂಗಳಿಗೆ 100 ರೂಪಾಯಿ. ನಾನು ಸ್ಥಳೀಯನಾಗಿದ್ದೆ. ಉಳಿದ ನನ್ನ ಸಹೋದ್ಯೋಗಿ ಮಿತ್ರರಿಗೆ ತಿಂಗಳಿಗೆ 500 ರೂಪಾಯಿ ಸಂಭಾವನೆಯನ್ನು ಕೊಡ್ತಾಯಿದ್ರು. ನಮ್ಮ ಕಾಲೇಜ್ ಗ್ರಾಂಟಿನೇಡ್ ಆಗಿರೋದು 14-11-1990ರಲ್ಲಿ. ಶರಾವತಿ ಕಾಲೇಜಿನಿಂದಲೇ ಪ್ರಾರಂಭಿಸಿ ಶರಾವತಿ ಕಾಲೇಜಿನಲ್ಲೇ ನಾನು ನಿವೃತ್ತಿಯಾಗಿದ್ದೇನೆ. ಸುಮಾರು 40 ವರ್ಷದ ಸೇವಾ ಅನುಭವ ನನಗಿದೆ. ಆ ಘಟನಾವಳಿಗಳು ಅಂತ ಹೇಳಿದ್ರೆ ಎಲ್ಲೂ ಕೂಡ ನನಗೆ ಕೆಡುಕುಗಳೇ ಬಂದಿಲ್ಲ ಅಂತ ಹೇಳಿ ಅನ್ಬೋದು ನನ್ನ ಹಾದಿಯಲ್ಲಿ. ನಾನು ಕಲಿಸಿರ್ತಕ್ಕಂಥ ವಿದ್ಯಾರ್ಥಿನಿಯರಿರ್ಬೋದು ಅಥವಾ ನನ್ನ ವೃತ್ತಿ ಜೀವನ ಇರ್ಬೋದು, ಎಲ್ಲೂ ಕೂಡ ನನಗೆ ಆಘಾತಕಾರಿಯಾಗಿರ್ತಕ್ಕಂಥ ಸನ್ನಿವೇಶಗಳು ಯಾವತ್ತೂ ಕೂಡ ನನ್ನ ಎದುರಾಗಲಿಲ್ಲ. ನಾನು ನನ್ನ ಈ ವೃತ್ತಿಯಲ್ಲಿ ಆ ವಿಶ್ವವಿದ್ಯಾನಿಲಯದ ಮಟ್ಟದವರೆಗೂ ಕೂಡ ಕೆಲಸ ಮಾಡಿದ್ದೇನೆ. ಸಿಂಡಿಕೇಟ್ನಲ್ಲಿ ವರ್ಕ್ ಮಾಡಿದ್ದೇನೆ, ಅಕಾಡೆಮಿಕ್ ಕೌನ್ಸಿಲಲ್ಲಿ ಮೆಂಬರಾಗಿ ವರ್ಕ್ ಮಾಡಿದ್ದೇನೆ, ನಮ್ಮ ಎಕನಾಮಿಕ್ಸ್ ಬೋರ್ಡಲ್ಲಿ ಕೆಲಸ ಮಾಡಿದ್ದೇನೆ, ಬೋರ್ಡ್ ಆಫ್ ಸ್ಟಡೀಸ್ನಲ್ಲಿ ವರ್ಕ್ ಮಾಡಿದ್ದೇನೆ. ಎಲ್ಲೇ ಕೆಲಸ ಮಾಡಿದ್ರೂ ಕೂಡ ನನಗೆ ಎಲ್ಲ ಕೆಲಸಗಳು ಕೂಡ ನಿರಾಳವಾಗಿದೆ. ನನ್ನೊಟ್ಟಿಗೆ ಇದ್ದಿರ್ತಕ್ಕಂಥ ಸಹೋದ್ಯೋಗಿ ಮಿತ್ರರಾಗಲಿ, ನಾನು ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡುವಾಗ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಾಗಲಿ, ಆಡಳಿತ ಮಂಡಳಿ ಆಗಲಿ, ಎಲ್ಲೂ ಕೂಡ ನನಗೆ ನೇರವಾಗಿ ಯಾವುದೇ ರೀತಿಯ ಆಘಾತಕಾರಿಯಾಗುವಂತಹ ಸನ್ನಿವೇಶಗಳು ಎಲ್ಲೂ ಕೂಡ ನಿರ್ಮಾಣ ಆಗಲಿಲ್ಲ. ಇದು ನನಗೆ ಒಂದು ರೀತಿಯಲ್ಲಾದರೆ, ಆ ಬಂದಿರತಕ್ಕಂಥ ಎಲ್ಲ ಕಷ್ಟಗಳನ್ನು ಕೂಡ ನಾನು ಹೆಚ್ಚಾಗಿ ಪಾಸಿಟಿವ್ನಲ್ಲೇ ಸ್ವೀಕಾರ ಮಾಡ್ತಾ ಇದ್ದೆ. ಯಾವುದು ಕೂಡ ಇದು ನನ್ನ ಕಷ್ಟ, ಅಯ್ಯೋ ಬಂತಲ್ಲ ಅಂತ ಹೇಳಿ ಯಾವತ್ತೂ ನಾನು ಆತಂಕಕಾರಿಯಾಗಿ ಗಾಬರಿಯಿಂದ ಯಾವುದನ್ನು ಕೂಡ ಫೇಸ್ ಮಾಡಿದ್ದಿಲ್ಲ. ಎಲ್ಲದನ್ನು ಕೂಡ ತಾಳ್ಮೆಯಿಂದಲೇ ಸ್ವೀಕರಿಸಿ ಅದಕ್ಕೆ ಪರಿಹಾರೋಪಾಯವನ್ನು ಕಂಡುಕೊಂಡು ಅದರಲ್ಲಿ ಮುಂದುವರೆದಿದ್ದೇನೆ. ನಡೆಯುವಾಗ ಎಡುವುದು ಸಹಜ, ಗೊತ್ತಿದೆ. ಆ ದೆಸೆಯಲ್ಲಿ ಏನೇ ಎಡರು ತೊಡರುಗಳಾದರೂ ಕೂಡ ಆ ಎಲ್ಲ ಎಡರು ತೊಡರುಗಳನ್ನು ನಾವು ನೇರವಾಗಿ ಫೇಸ್ ಮಾಡಿ ಪ್ರತಿಯೊಂದನ್ನು ಕೂಡ ವಿಮರ್ಶಾತ್ಮಕವಾಗಿ ಚಿಂತನೆ ಮಾಡಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮುಂದುವರೆದ್ರಿಂದಾಗಿ ನನಗೆ ಎಲ್ಲೂ ಕೂಡ ಆ ಕಹಿ ಘಟನೆಗಳು ಅಂತ ಹೇಳಿ ನನ್ನ ಜೀವನದಲ್ಲಿ ಅನ್ನಿಸ್ಲಿಲ್ಲ. ನಿಜಕ್ಕೂ ಜೀವನದಲ್ಲಿ ತೃಪ್ತಿ ಇರಬೇಕು ಅನ್ನೋದು ಎಲ್ಲರೂ ಕೂಡ ಹೇಳ್ತಾರೆ. ಅದರಲ್ಲೂ ಕೂಡ ಶಿಕ್ಷಣ ವೃತ್ತಿ ಇದೆಯಲ್ಲ, ಇದು ವಿಶ್ವವ್ಯಾಪಿ ಅಂತ ಹೇಳಿ ನಾನು ಹೇಳ್ತೇನೆ. ತುಂಬ ತೃಪ್ತಿದಾಯಕವಾಗಿರ್ತಕ್ಕಂಥದ್ದು. ನಮಗೆ ಮಾಡಿರ್ತಕ್ಕಂಥ ಶ್ರಮಕ್ಕೆ ತಕ್ಕ ಪ್ರತಿಫಲ ಇದೆ, ಅದಕ್ಕೆ ರಿಟರ್ನ್ ಸಿಗ್ತಾ ಇದೆ. ಈಗ ಕೆಲವೊಮ್ಮೆ ಗುರು ಮುಂದೆ ಹೆಚ್ಚು ಗುರುಗಿಂತ ಎತ್ತರವಾಗಿ ಬೆಳೆದಿರ್ತಕ್ಕಂಥ ವಿದ್ಯಾರ್ಥಿಗಳು ನನ್ನ ಕಣ್ಮುಂದೆ ಇದ್ದಾರೆ. ಈಗ ಹೇಳೋದಾದರೆ ಈಗ ನಮ್ಮ ಭಾಳಷ್ಟು ವಿದ್ಯಾರ್ಥಿಗಳು ಉತ್ತಮ ಹಂತದಲ್ಲಿ ಅಥವಾ ಡೆಪ್ಟಿ ತಹಶೀಲ್ದಾರ್ ಇದ್ದಾರೆ, SP ಆಗಿದ್ದಾರೆ. ನನ್ನ ವೃತ್ತಿ ಜೀವನದಲ್ಲಿ ಸುಮಾರು 40 ಬ್ಯಾಚ್ಗಳನ್ನು ನಾನು ಹೊರಗಡೆ ಹಾಕಿದ್ದೇನೆ 40 ವರ್ಷದ ಸೇವಾವಧಿಯಲ್ಲಿ. ಅಷ್ಟೂ ವಿದ್ಯಾರ್ಥಿಗಳು ಇವತ್ತಿಗೂ ಕೂಡ ಎಲ್ಲೇ ಕಂಡರೂ ಕೂಡ ನನ್ನನ್ನು ಹೆಸರಿಡಿದು ಕರೆಯಲ್ಲ, ಎಲ್ಲ ಕಡೆನೂ ಕೂಡ KMS ಅಂತಲೇ ಕರೆಯುವಂಥದ್ದು. ಆ KMS ಅನ್ನುವಂಥ ಕರೆಯುವಂಥ ಕರೆದಾಗ ನಮಗೆ ಎಲ್ಲಿಲ್ಲದ ತೃಪ್ತಿ, ಎಲ್ಲಿಲ್ಲದ ಪ್ರೀತಿ, ಎಲ್ಲಿಲ್ಲದ ಸಂತೋಷ.
KMS ಬಗ್ಗೆ ಹೇಳೋದು ಅಂತಾದರೆ, ನನ್ನಂಥವ್ರನ್ನ ಅನೇಕರನ್ನ ಆ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ನಾಯಕತ್ವ ಗುಣಗಳನ್ನು ಪ್ರದರ್ಶನ ಮಾಡಲಿಕ್ಕೆ ತುಂಬ ಒಳ್ಳೆಯ ವೇದಿಕೆಗಳನ್ನು ದೊರಕಿಸಿಕೊಡ್ತಿದ್ದಂತಹ ವ್ಯಕ್ತಿತ್ವ ಅವ್ರದ್ದು. ಯಾವುದೇ ಒಬ್ಬ ವಿದ್ಯಾರ್ಥಿಯಲ್ಲಿ ಯಾವುದೇ ಒಂದು ರೀತಿಯ ವಿಶಿಷ್ಟವಾಗಿರ್ತಕ್ಕಂಥ ಗುಣಗಳಿದೆ ಅಂತ ಅವ್ರಿಗೆ ಗೊತ್ತಾದರೆ ಅವ್ರನ್ನ ಪ್ರೋತ್ಸಾಹಿಸ್ತಕ್ಕಂಥ ವ್ಯಕ್ತಿತ್ವ, ಸಾಂಸ್ಕೃತಿಕವಾಗಿರ್ಬೋದು, ನಾಯಕತ್ವದ ವಿಚಾರದಲ್ಲಾಗಿರ್ಬೋದು. ನನ್ನ NSS ಶಿಬಿರದಲ್ಲಿ ಅವರು ಪ್ರಮುಖ ಶಿಬಿರಾಧಿಕಾರಿಯಾಗಿದ್ದರು. ಹಾಗಂತೂ ತುಂಬ ಉತ್ತಮವಾಗಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಿದ್ದಂಥವ್ರು.
ಈಗ ನೀವು ನನ್ನನ್ನು ನೋಡ್ತಾ ಇದ್ದೀರಿ, ಈಗ ನನಗೂ ಕೂಡ 64ನೇ ವರ್ಷ ನಡೀತಾ ಇದೆ. ಆದರೂ ಕೂಡ ನಾನು ಎಲ್ಲೂ ಕೂಡ ಜೀವನದಲ್ಲಿ ನನ್ನ ನೋವಿನ ಭಾವನೆಗಳನ್ನಾಗಲಿ ಅಥವಾ ಜೀವನದಲ್ಲಿ ಕುಸಿಯುವಂಥದ್ದಾಗಲಿ ಎಲ್ಲೂ ಕೂಡ ನಾನು ಕಂಡೇ ಇಲ್ಲ. ಪ್ರತಿ ಹಂತದಲ್ಲೂ ಕೂಡ ಏರಿಕೆ ಹಂತದಲ್ಲೇ ಹೋಗ್ತಾ ಇದ್ದೇನೆ. ಇದಕ್ಕೆ ನಮ್ಮ ಕುಟುಂಬದಲ್ಲೂ ಕೂಡ ನನ್ನ ಧರ್ಮಪತ್ನಿ ನಾಗವೇಣಿ ಅಂತ ಹೇಳಿ, ಅವರು ಕೂಡ ಹೂರ್ಣಿಯವರು. ಅವಳ ಇರ್ತಕ್ಕಂಥ ನಡೆ ನುಡಿ, ಆಚಾರ ವಿಚಾರಗಳು, ಒಬ್ಬ ಗಂಡನಿಗೆ ಸಿಗುವಂಥ ಗೌರವ, ಆಮೇಲೆ ಗಂಡ ಅನ್ನೋಕ್ಕಿಂತ ಹೆಚ್ಚಾಗಿ ಈ ಕುಟುಂಬದ ಸದಸ್ಯರುಗಳು ನಾವೆಲ್ಲರೂ ಕೂಡ ಅನ್ಯೋನ್ಯತೆ ಇರಬೇಕು. ಕುಟುಂಬದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ವಿಚಾರ ಬಂದಾಗ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಬರಬಾರ್ದು. ನನಗೆ 2 ಜನ ಹೆಣ್ಮಕ್ಳಿದ್ದಾರೆ. ಮೊದಲನೇ ಮಗಳು ಅನುಷಾ, ಅವಳ ಶೈಕ್ಷಣಿಕವಾಗಿ ಕೂಡ ಅವಳು M.Tech ಮಾಡಿಕೊಂಡ್ಳು. ಅವಳನ್ನು ಕೂಡ ಈಗ ನಾವು ಮದುವೆ ಮಾಡಿಕೊಟ್ಟಿದ್ದೇವೆ. ಅವ್ರ ಕುಟುಂಬ ಕೂಡ ನೆಮ್ಮದಿಯಾಗಿದೆ. ಹಾಗೆ ಎರಡನೇ ಮಗಳು ನಿರೂಷಾ ಅಂತೇಳಿ, ಅವಳು M.Com graduate, ಅವಳಿಗೂ ಕೂಡ ನಾವು ಮದುವೆ ಮಾಡಿಕೊಟ್ಟಿದ್ದೇವೆ. ಅವಳ ಸಂಸಾರವೂ ಕೂಡ ಚೆನ್ನಾಗಿದೆ. ನನ್ನ ಮಗ ಅನೀಶ್ ಎಸ್ ಗೌಡ ಅಂತ ಹೇಳಿ, ಅವನು ಕೂಡ MBA ಮಾಡಿಕೊಂಡ. MBA ಮಾಡಿಕೊಂಡು ಮತ್ತು ಉದ್ಯೋಗಕ್ಕಾಗಿ ಮತ್ತು ಹೆಚ್ಚುವರಿ ಕೋರ್ಸ್ಗಳನ್ನು ಕೂಡ ಓದ್ಕೊಂಡ. ಅವನ ಎಲ್ಲ ಶಿಕ್ಷಣವನ್ನು ಕೂಡ Bengaluru ಇನಲ್ಲೇ ಮುಗಿಸ್ಕೊಂಡ. ಈಗ ಉದ್ಯೋಗಕ್ಕಾಗಿ ಅವನು ಕೂಡ ಬೇರೆ ಬೇರೆ ಕಂಪನಿಗಳಲ್ಲಿ ಪ್ರಯತ್ನ ಪಡ್ತಾ ಇದ್ದಾನೆ. ಬಟ್ ಇದರೆಲ್ಲರ ನಡುವೆ ನಮ್ಮ ಕುಟುಂಬದಲ್ಲಿ ಎಲ್ಲರದ್ದು ಒಂದೊಂದು ಮುಷ್ಟಿ, ಹೇಗೆ 5 ಬೆರಳುಗಳು ಸೇರಿ ಒಂದು ಮುಷ್ಟಿ ಆಗ್ತದೆ, ಒಂದು ತಾಕತ್ತು ಬರ್ತದೆ, ಆ ಎಲ್ಲ ತಾಕತ್ತುಗಳು ಕೂಡ ನಮ್ಮ ಕುಟುಂಬದಲ್ಲಿ ಇವತ್ತು ನಾವು ಕಾಣ್ತಾ ಇದ್ದೇವೆ. ನಮ್ಮದು ಮೊದಲು ಒಟ್ಟು ಕುಟುಂಬದಲ್ಲೇ ನಾವು ಇದ್ದು ಅರುಣ, ಗೊತ್ತಿದೆ ನಿಮಗೆ. ತಂದೆ ತಾಯಿ ಅಣ್ಣ ಅತ್ತಿಗೆ ಇವರೆಲ್ಲರ ನಡುವೆ ನಾವು ಬೆಳೆದಂಥವ್ರು. ಈಗಲೂ ಕೂಡ ಅದೇ ಸಂಬಂಧವನ್ನು ನಾವು ಇಟ್ಕೊಂಡಿದ್ದೇವೆ. ಇವತ್ತಿಗೂ ಕೂಡ ನಾವು ದೊಡ್ಡಣ್ಣ ಅಂತಲೇ ಕರೆಯುವಂಥದ್ದು ನಿಮ್ಗೆ ಗೊತ್ತಿದೆ. ದೊಡ್ಡಣ್ಣ, ರಾಮಣ್ಣ ಇವರೆಲ್ಲರೂ ಕೂಡ, ಆಮೇಲೆ ಅವರ ಮಕ್ಕಳು ಕೂಡ ಇವತ್ತಿಗೆ ನಾವು ಏನು ಹೇಳ್ತೀವಿ ಅದನ್ನು ಯಾವುದನ್ನು ಕೂಡ ನಿರಾಕರಿಸೋದಿಲ್ಲ. ಇಡೀ ಕುಟುಂಬ ನಾವು ಮೂರು ಕಡೆ ನಾವು ಏನು ಸಪ್ರೇಟಾಗಿದ್ದರೂ ಕೂಡ ಇವತ್ತಿಗೂ ಕೂಡ ಒಟ್ಟು ಕುಟುಂಬದಲ್ಲಿದ್ದೇವೆ. ಆ ಕೌಟುಂಬಿಕ ನೆಮ್ಮದಿ ಇವತ್ತು ನಮಗೆ ಆಯುರ ಆರೋಗ್ಯ ಅಷ್ಟು ಐಶ್ವರ್ಯವನ್ನು ದೇವರು ನಮಗೆ ನೀಡಿದಾನೆ ಅನ್ನೋದಕ್ಕೆ ನಮ್ಮ ಕುಟುಂಬದ ಹಿನ್ನೆಲೆ, ನಾವು ಬದುಕುವಂಥ ರೀತಿ, ಆಮೇಲೆ ನಮ್ಮ ಇಡೀ ಸಮುದಾಯದ ಸಾಕಾರ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ.
KMS ಅವರು ಒಂದು ತುಂಬು ಕುಟುಂಬದಿಂದ ಬಂದಿರತಕ್ಕಂಥವ್ರು, ಜಾಯಿಂಟ್ ಫ್ಯಾಮಿಲಿಯಿಂದ ಬಂದಿರತಕ್ಕಂಥವ್ರು. ಅವರು ಮನೆಯಲ್ಲಿ ಕೃಷಿಕರಾಗಿದ್ದರು. ಆ ಎಲ್ಲ ಕೆಲಸಗಳನ್ನು ಕೂಡ ಮಾಡಿಬಿಟ್ಟು ಕಾಲೇಜಿಗೆ ಬರ್ತಾಯಿದ್ರು ಅಂತ ಕೂಡ ಅನೇಕರು ನಮ್ಮ ಹಿರಿಯ ವಿದ್ಯಾರ್ಥಿಗಳು ಹೇಳ್ತಾ ಇದ್ರು.
ಸರ್ಕಾರ 60 ವರ್ಷಕ್ಕೆ ವಯೋನಿವೃತ್ತಿ ಅಂತ ಏನು ಮಾಡಿಕೊಂಡಿದೆ, ಆ ವಯೋನಿವೃತ್ತಿ ನಿಜಕ್ಕೂ ಕೂಡ ಸಹಜವಾದದ್ದು. ಪ್ರತಿ ಹಂತದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಘಟ್ಟವನ್ನು ದಾಟಿದ ನಂತರ ವಿಶ್ರಾಂತಿ ಬೇಕಾಗ್ತದೆ. ಆ ವಿಶ್ರಾಂತಿ ಒಂದು ಸಮಂಜಸವಾಗಿರ್ತಕ್ಕಂಥ ಸರಿಸಮವಾಗಿರ್ತಕ್ಕಂಥ 60 ವರ್ಷಕ್ಕೆ ನೀಡಿದೆ. ಅದಾದಮೇಲೆ ನಮಗೆ ದೈಹಿಕವಾಗಿ ಮಾನಸಿಕವಾಗಿ ಕೆಲವೊಮ್ಮೆ ವಿಶ್ರಾಂತಿ ಬೇಕಾಗ್ತದೆ. ಆ ವಿಶ್ರಾಂತಿ ಜೀವನದ ಜೊತೆಗೆ ನಮಗೆಲ್ಲೂ ಕೂಡ ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆಗಳು ತಲೆದೋರಲಿಲ್ಲ. ನಾವು ನಿವೃತ್ತಿ ಆಗುವಾಗ ನಮಗೆ ಒಳ್ಳೆ ರೀತಿಯಲ್ಲಿ ನಮಗೆ ಪೆನ್ಷನ್ ಕೂಡ ಕೊಡ್ತಾ ಇದ್ದಾರೆ. ನಾನು ಪೆನ್ಷನನ್ನು ಪಡ್ಕೊಳ್ತಾ ಇದ್ದೀನಿ. ನಾನು ಪಡ್ಕೊಳ್ಳುವಂಥ ಈಗಿನ ಪೆನ್ಷನ್ ಭಾಳಷ್ಟು ಜನ ಈಗ ಕೆಲಸ ಮಾಡುವಂಥ ನೌಕರರಿಗೂ ಕೂಡ ಸಿಗೋದಿಲ್ಲ. ನಾನು UGCಯಲ್ಲಿ ಕೆಲಸ ಮಾಡಿದಂಥವನು, UGC ಸ್ಕೇಲನ್ನು ಪಡ್ಕೊಂಡಂಥವನು. ಆ ದಿಸೆಯಲ್ಲಿ ನನಗೆ ಎಲ್ಲೂ ಕೂಡ ಆರ್ಥಿಕವಾಗಿ ವ್ಯತ್ಯಾಸ ಆಗಲಿಲ್ಲ. ತದಾದ ನಂತರದಲ್ಲಿ ಮೊದಲು ಏನಾಗ್ತಾ ಇದ್ದು ಅಂತ ಹೇಳಿದ್ರೆ, ಒಂದು ಶೆಡ್ಯೂಲ್ಡ್ ಪ್ರೋಗ್ರಾಮಲ್ಲಿ ನಾವು ಮುಂದುವರಿತಾ ಇದ್ದು. 10 ಗಂಟೆಗೆ ಕಾಲೇಜಿಗೆ ಹೋಗಬೇಕಾಗಿತ್ತು, 5 ಗಂಟೆವರೆಗೂ ಕಾರ್ಯವನ್ನು ಮಾಡಬೇಕಾಗಿತ್ತು, ತದಾನ ನಂತರದಲ್ಲಿ ಮನೆಗೆ ಬರಬೇಕಾಗಿತ್ತು. ಈಗ ಹಾಗಲ್ಲ, ನಮಗೆ ದಿನದ 24 ಗಂಟೆಗಳಲ್ಲಿ ಕೂಡ ನಾನ್ ಶೆಡ್ಯೂಲ್ಡ್ ಪ್ರೋಗ್ರಾಮ್ಗಳೇ ಇರ್ತದೆ. ನಾನು ಸ್ವಲ್ಪ ಆ್ಯಕ್ಟಿವ್ ಪರ್ಸನ್, ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅನ್ನೋವಂಥ ಮನೋಭಾವನೆ ಇದ್ದಂಥವನು. ಆ ದಿಸೆಯಲ್ಲಿ ನಾನು ಮೊದಲಿಂದಲೂ ಕೂಡ ಇಷ್ಟಪಟ್ಟಿರ್ತಕ್ಕಂಥದ್ದು ಕೃಷಿ. ಆ ಕೃಷಿಯಲ್ಲಿ ನನ್ನನ್ನು ನಾನು ಸಂಪೂರ್ಣವಾಗಿ ಈಗಲೂ ಕೂಡ ತೊಡಗಿಸ್ಕೊಂಡಿದ್ದೇನೆ. ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತೇನೆ, ಧಾರ್ಮಿಕ ಚಟುವಟಿಕೆಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ತಾ ಹೋಗ್ತೇನೆ. ಆ ದಿಸೆಯಲ್ಲಿ ನನಗೆಲ್ಲೂ ಕೂಡ ಜೀವನ ಅಯ್ಯೋ ನಿವೃತ್ತಿ ಆಗ್ಬಿಟ್ನಲ್ಲ ಅನ್ನೋವಂತಹ ಆತಂಕನೂ ಇಲ್ಲ, ಆ ಬೇಸರನೂ ಕೂಡ ಇಲ್ಲ. ನನಗೆ ಈ ಜೀವನನೂ ಕೂಡ ತುಂಬ ಸಂತೋಷವಾಗಿ ನಾನು ಅದನ್ನು ತೃಪ್ತಿದಾಯಕವಾಗಿ ಸ್ವೀಕರಿಸಿದ್ದೇನೆ ಅಂತ ಹೇಳ್ತಾ ಇದ್ದೇನೆ ಅರುಣ. ಅಂದಿನ ಶಿಕ್ಷಣದಲ್ಲಿ ಪಾಠ ಮಾಡಿದಂಥ ಗುರುಗಳಿಗೆ ಆ ವಿದ್ಯಾರ್ಥಿಗಳ ಭಯಭಕ್ತಿ, ಆ ಕಲಿಯುವ ದಾಹ, ಹಸಿವು ಎಲ್ಲದನ್ನೂ ಕೂಡ ನಾವು ಕಾಣ್ತಾ ಇದ್ದು. ಗುರುಮಾರ್ಗದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ತನ್ನ ಕಾಯ ವಾಚ ಮನಸ್ಸ ತನ್ನ ಹೆಜ್ಜೆಯನ್ನು ಇಡ್ತಾ ಇದ್ರು. ಇವತ್ತು ವಿದ್ಯಾರ್ಥಿಗಳಿಗೆ ಈ ಏನು ಮೊಬೈಲ್ ಯುಗ ಅಂತೇಳಿ ಏನು ಕಾಲಿಡ್ತು, ಅದಿಟ್ಟ ಆದ ನಂತರದಲ್ಲಿ ಯಾವ ವಿದ್ಯಾರ್ಥಿಗಳು ಕೂಡ ಮನೆಯಲ್ಲಿ ತಂದೆ ತಾಯಿಗಳ ಹಿಡಿತದಲ್ಲಿ ಕೂಡ ಇಲ್ಲ, ತದಾದ ನಂತರ ಗುರುಗಳ ಅನ್ನುವಂಥ ಭಯಭಕ್ತಿ ಕೂಡ ಇಲ್ಲ. ಆಮೇಲೆ ತರಗತಿಗೆ ಹೋಗುವಂಥ ವಿದ್ಯಾರ್ಥಿಗಳನ್ನು ನೀವು ನೋಡಿದ್ದೀರಿ, ವಿದ್ಯಾರ್ಥಿಗಳು ವಿದ್ಯಾರ್ಥಿಯ ರೀತಿಯಲ್ಲಿ ಇಲ್ಲ, ಬಾಹ್ಯ ಸ್ವರೂಪದಲ್ಲಿ ಅವ್ರು ನೋಡಿದಾಗ ಇವ್ರು ಎಲ್ಲಿಗೋ ಪೇಟೆಗೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ಕಾಲೇಜುಗಳಲ್ಲಿ ಯೂನಿಫಾರಮ್ ಬಂದಾದಮೇಲೆ ಓ ಇವನು ಇಂಥ ಕಾಲೇಜಿನ ವಿದ್ಯಾರ್ಥಿ ಅಂತೇಳಿ ಗೊತ್ತಾಗುವಂಥದ್ದು ಯೂನಿಫಾರಮ್ ಮೂಲಕ. ಆಮೇಲೆ ಮಕ್ಕಳಿಗೆ ನಾವು ಕಲಿಬೇಕು ಅನ್ನುವಂಥ ಹಸಿವು ಕಡಿಮೆ ಆಗಿದೆ, ಬೇಗ ಡೈವರ್ಷನ್ ಜಾಸ್ತಿ ಇದೆ. ಈಗ ಅದು ಡೈವರ್ಷನ್ ಎಲ್ಲಿಂದ ಬಂತು ಅಂತ ಹೇಳೋಕ್ಕಾಗಲ್ಲ. ಮಕ್ಕಳಿಗೆ ಕೃಷಿಯಲ್ಲೂ ಕೂಡ ಆಸಕ್ತಿ ಇಲ್ಲ. ಅದಾದ ಮೇಲೆ ನಾನು ಕಲಿಬೇಕು, ಮುಂದೆ ನನ್ನ ಜೀವನವನ್ನು ರೂಪಿಸ್ಕೊಳ್ಬೇಕು, ಹೊಸದನ್ನು ಏನಾದ್ರು ಮಾಡಬೇಕು, ಇವು ಯಾವೂ ಕೂಡ ಇಲ್ಲ. ಪ್ರತಿದಿನ ಇವತ್ತು ಸಮಯ ಕಳಿಬೇಕು, ಇವತ್ತು ನಾನು ಚೆನ್ನಾಗಿರಬೇಕು, ಇಷ್ಟೇ ಮಕ್ಕಳಿಗೆ ಇದ್ದಿದ್ದು ಬಿಟ್ಟರೆ ಅವರಲ್ಲಿ ಡೈವರ್ಷನ್ಸ್ ಬೇರೆ ಬೇರೆ ಮಾಡಬೇಕು, ನಾನು ಆ ಕೆಲ್ಸಕ್ಕೆ ಹೋಗಬೇಕು, ಈ ಕೆಲ್ಸಕ್ಕೆ ಹೋಗಬೇಕು, ನನ್ನ ಜೀವನವನ್ನು ಉತ್ತಮಪಡಿಸ್ಕೊಳ್ಬೇಕು, ನಾನು ಆರ್ಥಿಕವಾಗಿ ಬಲಾಢ್ಯ ಆಗಬೇಕು, ನನ್ನ ಕುಟುಂಬಕ್ಕೆ ಒಬ್ಬ ಆಧಾರ ಸ್ತಂಭ ಆಗಬೇಕು, ಇವ್ಯಾವ ಮನೋಪ್ರವೃತ್ತಿಗಳು ಕೂಡ ಕಾಣ್ತಾ ಇಲ್ಲ. ಇದು ಶೈಕ್ಷಣಿಕವಾಗಿ ಸರ್ಕಾರ ಮಾಡಿರ್ತಕ್ಕಂಥ ಶೈಕ್ಷಣಿಕ ಧೋರಣೆಗಳು ಅಥವಾ ವಿದ್ಯಾರ್ಥಿಗಳಲ್ಲಿ ಆಗಿರ್ತಕ್ಕಂಥ ಮನೋಬದಲಾವಣೆಗಳು ಅಂತ ಹೇಳಿ ಕೂಡ ಗೊತ್ತಾಗ್ತಾ ಇಲ್ಲ. ನನ್ನನ್ನೇ ಕೇಳಿದ್ರೆ ಇದು ವಿದ್ಯಾರ್ಥಿಗಳಲ್ಲಿ ಆಗಿರ್ತಕ್ಕಂಥ ಒಂದು ಮನೋಪ್ರವೃತ್ತಿ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ.
ಇವರಲ್ಲಿರ್ತಕ್ಕಂಥ ಇನ್ನೊಂದು ಗುಣ ಅಂತಂದರೆ, ಯಾರು ಯಾವುದೇ ಒಂದು ವಿಚಾರಗಳಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ ಅವರಿಗೆ ಅವ್ರ ಕೈಯಲ್ಲಾಗಿರ್ತಕ್ಕಂಥ ಸಹಕಾರವನ್ನು ಕೊಟ್ಕೊಂಡ್ಬಂದಿರ್ತಕ್ಕಂಥ ವ್ಯಕ್ತಿತ್ವ ಕಾಲೇಜಿನಲ್ಲಿ. ಹಾಗಾಗಿ ಪಾಠದ ಜೊತೆಗೆ ಪಠ್ಯೇತರ ವಿಚಾರಗಳಲ್ಲಿ KMS ಕೂಡ ಅವರು ಕ್ರೀಡಾಪಟು ಆಗಿದ್ದರು, ಸಾಂಸ್ಕೃತಿಕವಾಗಿ ಅವ್ರನ್ನ ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ಈಗಲೂ ಕೂಡ ನಿವೃತ್ತಿಯ ನಂತರದಲ್ಲೂ ಕೂಡ ಅವರು ಕ್ರಿಯಾಶೀಲರಾಗಿರಲಿಕ್ಕೆ ಕೂಡ ಇಷ್ಟಪಡ್ತಾ ಇರ್ತಕ್ಕಂಥವ್ರು.
ಕೊನೆ ಮಾತು ಅಂತ ಹೇಳಿದ್ರೆ, ಕಾಯಕವೇ ಕೈಲಾಸ. ಯಾರು ಪ್ರಾಮಾಣಿಕವಾಗಿ ಯಾವುದರಲ್ಲಿ ಪ್ರಯತ್ನ ಪಡ್ತಾನೆ, ಖಂಡಿತ ಅವನು ಅದರಲ್ಲಿ ಜಯಶಾಲಿ ಆಗ್ತಾನೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಯಾವುದೇ ಕೆಲಸ ಮಾಡೋದಾದ್ರೂ ಕೂಡ ಮೊದಲು ಆ ಕೆಲಸವನ್ನು ಪ್ರೀತಿಸಬೇಕು, ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಎಲ್ಲಿ ಪ್ರಾಮಾಣಿಕತೆ ಇದೆ ಅಲ್ಲಿ ಜಯ ಇದ್ದೇ ಇದೆ. ಅಪ್ರಾಮಾಣಿಕತೆ, ಮೋಸ, ಸುಳ್ಳು, ದಗ ಇವುಗಳು ಅಲ್ಪಕಾಲಿಕ ಜಯ. ಶಾಶ್ವತವಾಗಿರ್ತಕ್ಕಂಥ ಜಯ ಬೇಕು ಅಂತ ಹೇಳಿದ್ರೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಇರಬೇಕು, ಪ್ರಾಮಾಣಿಕತೆಯಲ್ಲಿ ಮುಂದುವರಿಬೇಕು. ಈಗ ನನ್ನ ಮುಂದೆ ಕುಳಿತು ನನ್ನನ್ನು ಪ್ರಶ್ನೆ ಮಾಡುವಂಥ ಡಾಕ್ಟರ್ ಅರುಣ್ ಇವತ್ತು ಅವನ ಜೀವನದಲ್ಲಿ ತುಂಬ ಏರುಪೇರುಗಳನ್ನು ನೋಡಿದ್ದಾನೆ. ಆದರೆ ಎಲ್ಲೂ ಕೂಡ ಅಪ್ರಾಮಾಣಿಕ ಹೆಜ್ಜೆಯನ್ನು ಇಡಲಿಲ್ಲ. ಎಲ್ಲ ಕಡೆ ಕೂಡ ಪ್ರಾಮಾಣಿಕತೆ. ಈಗ ವ್ಯಕ್ತಿ ಹೇಗಿರಬೇಕು ಅಂತ ಹೇಳಿದ್ರೆ ಬೇರೆಯವರಿಗೆ ತೆರೆದ ಪುಸ್ತಕ ಆಗಬೇಕು, ಬೇರೆಯವರು ಅವರನ್ನು ಓದಿ ಕಲಿಯುವಂಥದ್ದಿರಬೇಕು. ಅದು ನಾನು ಹೇಳುವಂಥದ್ದು ಪ್ರಾಮಾಣಿಕತೆ. ಅಂದರೆ ನಾವು ಮತ್ತೆ ಸತ್ಯ ಹರಿಶ್ಚಂದ್ರನ ಲೋಕಕ್ಕೆ ಹೋಗೋದಲ್ಲ, ಗಾಂಧಿ ಥರ ಬದುಕೋದಲ್ಲ. ಆದರೂ ಕೂಡ ನಮ್ಮ ಜೀವನದಲ್ಲಿ ಎಲ್ಲೂ ಕೂಡ ಅಪ್ರಾಮಾಣಿಕತೆ ಇರಬಾರ್ದು. ಅದಂತ ಹೇಳಿ ಸುಳ್ಳು, ದಗ, ಮೋಸ, ವಂಚನೆ, ಲಂಚ ಈ ಥರದ ಸಾಮಾಜಿಕ ಪಿಡುಗುಗಳನ್ನು ಮೈಗೆ ಅಂಟಿಸ್ಕೊಳ್ಬಾರ್ದು. ಎಲ್ಲೋ ಆ ದಿನದ ಜಯ ಆಗ್ಬೋದು, ಜೀವನದ ಜಯ ಸಿಗಬೇಕು ಅಂತ ಹೇಳಿದ್ರೆ ವಿದ್ಯಾರ್ಥಿ ಮಿತ್ರರಲ್ಲಿ ಹೇಳುವಂಥದ್ದು ಪ್ರೀತಿ, ವಿಶ್ವಾಸ, ವಿಮರ್ಶೆ, ಆಮೇಲೆ ಅವರ ಆತ್ಮ ಸಾಕ್ಷಿಗೆ ವಿರುದ್ಧವಾಗಿ ಯಾವತ್ತೂ ಕೂಡ ಹೋಗಬಾರ್ದು ಅಂತ ಹೇಳಿ ಹೇಳ್ತಾ ನಾನು ವಿದ್ಯಾರ್ಥಿಗಳಿಗೆ ಕರೆ ಕೊಡುವಂಥದ್ದಿಷ್ಟೇ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಖಂಡಿತ ನಿಮ್ಮ ಜೀವನದಲ್ಲಿ ಜಯ ಸಿಕ್ಕೇ ಸಿಗ್ತದೆ ಅಂತ ಹೇಳುವಂಥ ಒಂದು ಮಾತು. Thank you. ತಮಗೆ ಧನ್ಯವಾದಗಳು. ನಿಮಗೂ ಕೂಡ ಒಳ್ಳೆಯದಾಗಲಿ.